ಈ ಸ್ವಾಮಿ ಏಕಕಾಲದಲ್ಲಿ
ಹಾಂ ಹಾಂ
ಆಸನ್ಮುಖ್ಯವಾಗಿ ಕೂತಿರ್ತಕ್ಕ ನಿಂತಿರ್ತಕ್ಕಂಥದ್ದು ಸ್ವಾಮಿ.
ಹಾಂ ಹಾಂ
ಆ ಎಡಭಾಗದಲ್ಲಿ ಪತ್ನಿ ಇದ್ದಾರೆ, ಭದ್ರಕಾಳಿ ಅಂತ.
ಹಾಂ ಹಾಂ ಹಾಂ
ಇದು ವಿಶೇಷ ನಮ್ಮ ಇಲ್ಲಿ.
ಓ, ಎಡಭಾಗದಲ್ಲಿ ಪತ್ನಿ ಇದ್ದಾರೆ, ಏಕಶಿಲೆಯಲ್ಲಿ
ಪತ್ನಿ ಇದ್ದಾರೆ. ನೋಡಿ, ಏಕಶಿಲೆ ನೋಡಿ, ಅದು ಆಸನ್ಮುಖವಾಗಿ ಈ ಒಂದು ನಗುಮುಖ ಎಲ್ಲೂ ಬರಲ್ಲ ನಿಮಗೆ ಈ ಕಲ್ಲು.
ಹಾಂ ಹಾಂ, ನಗುಮುಖ.
ಹ್ಞೂ, ನಗುಮುಖ.
ಹ್ಞೂ, ಹೌದು, ನಗುಮುಖ ಇದೆ.
ಹ್ಞೂ, ಹಿಂಗೆ ಬಂದರೆ ನಿಜಗುಣ ಶಿವಗಳನ್ನೆಲ್ಲ ಆ ಗುಹೆ ನೋಡಿ ಬನ್ನಿ.
ಹಾಂ ಹಾಂ
ಗುಹೆ ಗುಹೆ ಇದೆ. ಪ್ರತಿ ಯುಗಾದಿ ಹಬ್ಬದ ದಿವಸ ಒಂದೇ ಸಲ ಭಕ್ತರು ಬರ್ಬೇಕಾದ್ರೆ, ಶಂಭುಲಿಂಗನ ಬ ಭಕ್ತರು ಅಂದರೆ ಒಂದೇ ದಿವಸ ಎಲ್ಲಿ ಎಲ್ಲಿ ಅಂದರೆ ಹುಬ್ಬಳ್ಳಿ ಧಾರವಾಡದವರು ಯುಗಾದಿ ಹಬ್ಬದ ದಿವಸ ಹಿಂಬ ಹಿಂದಿನ ದಿವಸ ಬಂದು ಇಲ್ಲಿ ಸ್ನಾನ ಮಡಿಯಾದ ಮಡಿಕೊಂಡು ಮಡಿಯಿಂದ ಭಗವಂತನಿಗೆ ಹೋಳಿಗೆ ಪ್ರಸಾದವನ್ನು ತಯಾರು ಮಾಡ್ತಾರೆ.
ಹ್ಞೂ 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 ಹ್ಞೂ
ತಯಾರು ಮಾಡಿ ಯುಗಾದಿ ಹಬ್ಬ ಮಧ್ಯಾಹ್ನ ಬೆಳಿಗ್ಗೆ ಬಂದರೆ ಹತ್ತು ಗಂಟೆಗೆ ಭಗವಂತನ ಅಭಿಷೇಕ ಮಾಡಿಸ್ಬಿಟ್ಟು ಪ್ರವಚನ ಇದೆ, ಗ್ರಂಥಗಳು ಏನು ಶಂಭುಲಿಂಗನಲ್ಲಿ ಕೂತ್ಕೊಂಡು ಜ್ಞಾನದ ಇದ್ದಾಗ ನಿಜಗುಣ ಶಿವರು ಬರೆದ್ರು ಅದು ಪ್ರತಿಯೊಂದೂ ಸವಿಸ್ತಾರವಾಗಿ ಅಲ್ಲಿ ಕೂತ್ಕೊಂಡು ಪಠಣ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇಲ್ಲಿ ಬಂದರೆ ನಿಮಗೆ ನಿಜಗುಣ ಶಿವಗಳಿದ್ದಂಥ ಇದು
ಹ್ಞೂ ಹ್ಞೂ
ಈ ದಕ್ಷಿಣಾಮೂರ್ತಿ ಅಂತಿದೆ. ಇಲ್ಲಿ ಮೇಲ್ಗಡೆ ನಿಜಗುಣ ಶಿವಗಳು ವಿಹಾರ ತಗೊಳಕ್ಕೆ ಅಲ್ಲಿದ್ರು, ಅಲ್ಲಿದ್ದರು.
ಹ್ಞೂ ಅದು ಹೋಗೋಕ್ಕಾಗಲ್ವಾ?
ಮತ್ತು ಇಲ್ಲಿ ಅವರು ಉಪಹಾರ ಮಾಡ್ಕೊತಿದ್ರು, ಆಹಾರ ಹಾಂ ಅವರ ಊಟಕ್ಕೆ ವ್ಯವಸ್ಥೆ, ಅಡುಗೆ ಮನೆ, ಅಡುಗೆ ಮನೆ
ಓಹೋ, ಆಹಾರ ಮಾಡ್ಕೊತಿದ್ರು ಹಾಂ ಹಾಂ ಅಡುಗೆ ಮನೆ ಎಲ್ಲ. ಹಾಂ. ಓ, ಒಂದು ಸ್ನಾನಕ್ಕೆ ಅಡುಗೆ ಮನೆ ಮಾಡ್ಕೊತಿದ್ರು.
ಇದು ಅಡುಗೆ ಮನೆ, ಸ್ನಾನಕ್ಕೆ ಅವ್ರಿಗೆ ಅಡುಗೆ ಮನೆ.
ಹಾಂ.
ಮತ್ತು ಇಲ್ಲಿ ಬಂದರೆ ನಿಮಗೆ ನಿಜಗುಣ ಶಿವಗಳು ಒಳಗಡೆ ಕೂತ್ಕೊಂಡು ತಪಸ್ಸು ಮಾಡ್ತಿದ್ರು ಅವರು, ಗ್ರಂಥ ಬರೀತಿದ್ರು, ತಪಸ್ಸು ಮಾಡ್ತಿದ್ದಲ್ಲಿ.
ಹಾಂ ಹಾಂ ತಪಸ್ಸು ಮಾಡಲಿಕ್ಕೆ ಹಾಂ ಹಾಂ
ಅವರೊಬ್ರು ರಾಜರು, ಗಾಳಿಪುರ ಹಾಂ ಇದ್ದದ್ದು ಅವರು.
ಓ, ರಾಜರು ಗಾಳಿಪುರದಲ್ಲಿ ರಾಜರು.
ಅದನ್ನು ತಿಳಿಸಿ ಇಲ್ಲಿ ಬಂದು ಸೇರಿದ್ರು.
ಹಾಂ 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 ಹಾಂ
ನೋಡಿ, ಇದು ದಕ್ಷಿಣಾಮೂರ್ತಿ, ಪಂಚ ಋಷಿಗಳು. ಕೆಳ ಇದು ಆಲದ ಮರ ನಿಮಗೆ, ಆಲದ ಮರ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಕೂತಿರೋದು.
ಹಾಂ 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 ಸುಕುಮುನಿಗಳು, ಪಾರ್ವತಿ, ನಂದಿ, ವಿಘ್ನೇಶ್ವರ, ಹಾಂ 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 ಹಾಂ
ಸುಕುಮುನಿಗಳು ನೋಡಿ, ಇವರು ಪಾರ್ವತಿ, ನಂದಿ, ವಿಘ್ನೇಶ್ವರ, ಪ್ರಥಮ ವಿಘ್ನಗಳ ನಿವಾರಕ ವಿಘ್ನೇಶ್ವರ. ನಿಮ್ಗೆ ನಿಜಗುಣ ಶಿವಗಳನ್ನೆಲ್ಲ ನೋಡಿ ಇವರೇನೆ ನಿಜಗುಣ ಶಿವಗಳು. ಇವರೇನೆ ರಾಜವನ್ನು ತ್ಯಜಿಸಿಬಿಟ್ಟು ಇಲ್ಲಿ ಬಂದು ನಮ್ಮ ನೆಲ್ಕೊಂಡ್ರು ಶಂಭುಲಿಂಗನ ಬೆಟ್ಟಕ್ಕೆ.
ಹಾಂ ಹ್ಞೂ ಹಾಂ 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 ಹಾಂ
ಹಿಂಗೆ ಬಂದರೆ ನಿಮಗೆ ನೋಡಿ, ಈ ಮೇಲ್ಗಡೆ ಹೋದರೆ ನಿಮಗೆ ಇಟ್ಟಿಗೆ ಗೂಡು ಕಂಡಾಗಿದೆ.
ಹಾಂ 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 ಹಾಂ
ಅಲ್ಲಿ ಅದು ನೋಡಿದ್ರೆ ನೀವು ಇಟ್ಟಿಗೆ ಗೂಡು ಅನ್ಬೋದು. ಅದೇನಪ್ಪ ಅಂದರೆ ಅಲ್ಲಿ ಅಮೃತ ಕೊಳ ಇದೆ ಅಂತ ಹೇಳ್ತಾರೆ.
ಓ, ಮೇಲ್ಗಡೆ ಅಮೃತ ಕೊಳ ಇದೆಯಾ?
ಈ ಮೇಲ್ಗಡೆ ಮೇಲ್ಗಡೆ ಅಮೃತ ಕೊಳ ಅಂತಿದೆ.
ಹಾಂ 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 ಹಾಂ
ಅದು ಸಾಯುವಂಥ ವ್ಯಕ್ತಿಗೆ ಒಂದು ದಿವಸದಲ್ಲಿ ತೆಗೆದು ಒಂದು ತೊಟ್ಟು ಕುಡಿಸಿದ್ರೆ ಇನ್ನೂ ನೂರು ವರ್ಷ ಬದುಕ್ತಾನಂತ.
ಹಾಂ ಹಾಂ ಓ, ನೂರು ವರ್ಷ ಬದುಕ್ತಾರೆ.
ಇನ್ನೂ ನೂರು ವರ್ಷ ಬದುಕ್ತಾನಂತೆ ಆ ಒಂದು ದಿವಸ ತೆಗೆದು ಒಂದು ತೊಟ್ಟು ಕುಡಿಸಿದ್ರೆ.
ಅಮೃತ. ಮತ್ತೊಂದು ಎಪಿಸೋಡ್ನಲ್ಲಿ ಕತೆ ಮುಂದುವರಿಯುತ್ತೆ.